ಎಲ್ಲರಿಗೂ ಕೂಡ ನಮಸ್ಕಾರ. ನಾನು Bhimashankar. S A T S ನಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಡ್ಯಾಶ್ ಬೋರ್ಡ್ ಪ್ರಾರಂಭವಾಗಿದೆ. ಹೀಗಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿರುವಂತಹ ವಿದ್ಯಾರ್ಥಿಗಳನ್ನ ನಾವು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಪ್ರಮೋಟ್ ಅನ್ನ ಮಾಡಬೇಕು. ನಂತರ ಪ್ರಮೋಷನ್ ಆದಂತ ವಿದ್ಯಾರ್ಥಿಗಳನ್ನ ಪ್ರಮೋಷನ್ ಥ್ರೂ ಅಡ್ಮಿಷನ್ ಅನ್ನ ಮಾಡಬೇಕಾಗುತ್ತೆ. ವಿದ್ಯಾರ್ಥಿಗಳನ್ನ ಪ್ರಮೋಷನ್ ಮಾಡಬೇಕಾದ್ರೆ ವಿದ್ಯಾರ್ಥಿಗಳ ಎಲ್ಲಾ ತರದ ರಿಸಲ್ಟ್ ಗಳನ್ನ, ಅಂದ್ರೆ F A one, F A two, F A three, F A four, S A one, S A two ಎಲ್ಲಾ ರಿಸಲ್ಟ್ ಗಳನ್ನ S A T S ಅಲ್ಲಿ ನಾವು ಎಂಟ್ರಿಯನ್ನ ಮಾಡಿರ್ಬೇಕಾಗುತ್ತೆ. ಆದ್ರೆ ಎಂಟನೇ ತರಗತಿ ಮತ್ತು ಒಂಬತ್ತನೇ ತರಗತಿ ವಿದ್ಯಾರ್ಥಿಗಳ S A one result ಅನ್ನ ಹಾಕೋಕೆ ಇನ್ನೂ ಕೂಡ ಆಪ್ಷನ್ ಎನೇಬಲ್ ಆಗಿಲ್ಲ. ಹೀಗಾಗಿ ಆ ಒಂದು ವಿದ್ಯಾರ್ಥಿಗಳನ್ನ ನಾವು ಪ್ರಮೋಷನ್ ಮಾಡೋಕೆ ತೊಂದರೆ ಆಗ್ತಾ ಇದೆ. ಹೀಗಾಗಿ ಇವತ್ತು ನಾನು S A one result ಅನ್ನ ಎಂಟ್ರಿ ಮಾಡಕ್ಕೆ ಆಪ್ಷನ್ ಇಲ್ಲದೇ ಇದ್ರೂ ಕೂಡ ಯಾವ ರೀತಿ ನಾವು S A one result ಅನ್ನ ಎಂಟ್ರಿ ಮಾಡಿ ವಿದ್ಯಾರ್ಥಿಗಳನ್ನ ಪ್ರಮೋಷನ್ ಮಾಡಬೇಕು, ಪ್ರಮೋಷನ್ ಥ್ರೂ ಅಡ್ಮಿಷನ್ ಮಾಡಬೇಕು ಅನ್ನೋದನ್ನ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ನನ್ನ ವಿಡಿಯೋವನ್ನ ಪ್ರಪ್ರಥಮವಾಗಿ ನೋಡ್ತಾ ಇದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರುವಂತ ಬೆಲ್ ಐಕನ್ ಕ್ಲಿಕ್ ಮಾಡಿ. ಇದರಿಂದ ನಾನು ಯಾವುದೇ ವಿಡಿಯೋವನ್ನ ಯೂಟ್ಯೂಬ್ ಅಲ್ಲಿ ಅಪ್ಲೋಡ್ ಮಾಡಿದ ತಕ್ಷಣ ಅದರ ಒಂದು ನೋಟಿಫಿಕೇಶನ್ ನಿಮಗೆ ಬೇಗನೆ ತಲುಪುತ್ತೆ. ಜೊತೆಗೆ ಒಂದು ಲೈಕ್ ಅನ್ನ ಕೊಡಿ. ಆ ಲೈಕ್ ನೊಂದಿಗೆ ಇವತ್ತಿನ ವಿಷಯ ಪ್ರಾರಂಭ ಮಾಡೋಣ. ಮೊದಲಿಗೆ ನಾವು ನಮ್ಮ ಶಾಲೆಯ ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ ಅನ್ನು ಬಳಸಿಕೊಂಡು S A T S ಗೆ ಲಾಗಿನ್ ಅನ್ನ ಆಗಬೇಕು. ಲಾಗಿನ್ ಆದ ನಂತರ ಲೆಫ್ಟ್ ಸೈಡ್ ಅಲ್ಲಿ student management class one to ten ಇದರ ಮೇಲೆ ಕ್ಲಿಕ್ ಅನ್ನ ಮಾಡಬೇಕು. ನಂತರ ಅದರಲ್ಲಿ ಸಿ ಸಿ ರಿಸಲ್ಟ್ ಇದರ ಮೇಲೆ ಕ್ಲಿಕ್ ಅನ್ನ ಮಾಡಬೇಕು. ನಂತರ ಅದರಲ್ಲಿ upload bar download Excel of student result ಅಂತ ಇದೆ, ಇದರ ಮೇಲೆ ನಾವು ಕ್ಲಿಕ್ ಅನ್ನ ಮಾಡಬೇಕು. ಕ್ಲಿಕ್ ಅನ್ನ ಮಾಡಿದಾಗ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ಸ್ಟ್ಯಾಂಡರ್ಡ್ ಅನ್ನ ಆಯ್ಕೆ ಮಾಡ್ಕೋಬೇಕು. ಅಂದ್ರೆ ಎಂಟನೇ ತರಗತಿ ವಿದ್ಯಾರ್ಥಿಗಳದ್ದು S A one result ಅನ್ನ ಎಂಟ್ರಿ ಮಾಡಕ್ಕೆ ಆಪ್ಷನ್ ಇಲ್ಲ, ಹೀಗಾಗಿ ಎಂಟನೇ ತರಗತಿಯನ್ನ ಆಯ್ಕೆ ಮಾಡ್ಕೋತೀನಿ. ಪ್ರೌಢಶಾಲೆ ಆಗಿದ್ರೆ ಒಂಬತ್ತನೇ ತರಗತಿಯನ್ನ ಆಯ್ಕೆ ಮಾಡ್ಕೊಳ್ಳಿ. ನಂತರ ಇಲ್ಲಿ ಮೀಡಿಯಂ ಅನ್ನ ಚೂಸ್ ಮಾಡಬೇಕು. ನಂತರ ಇಲ್ಲಿ ಗ್ರೂಪ್ ಅನ್ನ ಸೆಲೆಕ್ಷನ್ ಮಾಡಬೇಕು. ನಂತರ ಇಲ್ಲಿ ಎಕ್ಸಾಮ್ ಟೈಪ್, ಇಲ್ಲಿ ಎಸ್ ಎ ಒನ್, ನಮಗೆ S A one result entry ಮಾಡಕ್ಕೆ ಆಪ್ಷನ್ ಇಲ್ಲ, ಹೀಗಾಗಿ ಎಸ್ ಎ ಒನ್ ಅನ್ನ ಚೂಸ್ ಮಾಡಬೇಕು. ಕೆಳಗಡೆ ಇಲ್ಲಿ ಡೌನ್ಲೋಡ್ ಇದ್ರ ಮೇಲೆ ನಾವು ಕ್ಲಿಕ್ ಅನ್ನ ಮಾಡಬೇಕು. ಕ್ಲಿಕ್ ಅನ್ನ ಮಾಡಿದಾಗ ಎಂಟನೇ ತರಗತಿ ವಿದ್ಯಾರ್ಥಿಗಳ ಎಸ್ ಎ ಒನ್ ರಿಸಲ್ಟ್ ಅನ್ನ ಎಂಟ್ರಿ ಮಾಡಕ್ಕೆ ಒಂದು ಎಕ್ಸೆಲ್ ಶೀಟ್ ಇಲ್ಲಿ ಡೌನ್ಲೋಡ್ ಆಗುತ್ತೆ. ಆ ಒಂದು ಎಕ್ಸೆಲ್ ಶೀಟ್ ಅನ್ನ ನಾನೀಗ ಓಪನ್ ಮಾಡ್ತೀನಿ. ಈ ಒಂದು ಎಕ್ಸೆಲ್ ಶೀಟ್ ಅಲ್ಲಿ ನಾವು ವಿದ್ಯಾರ್ಥಿಗಳ ರಿಸಲ್ಟ್ ಅನ್ನ ಫಿಲ್ ಮಾಡಬೇಕು. ನಾವು ಸಪರೇಟ್ ಆಗಿ ಎಕ್ಸೆಲ್ ಅಲ್ಲಿ ಹೋಗಿ ನಾವು ಫಾರ್ಮ್ಯಾಟ್ ಅನ್ನ ಕ್ರಿಯೇಟ್ ಮಾಡಿ ರಿಸಲ್ಟ್ ಅನ್ನ ಎಂಟ್ರಿ ಮಾಡಿದ್ರೆ ಅಲ್ಲಿ ತಗೊಳ್ಳೋದಿಲ್ಲ. ಈ ಡೌನ್ಲೋಡ್ ಆಗಿರುವಂತ ಎಕ್ಸೆಲ್ ಶೀಟ್ ಅಲ್ಲಿ ನಾವು ಯಾವುದೂ ಕೂಡ ಚೇಂಜಸ್ ಮಾಡೋಗಿಲ್ಲ. ವಿದ್ಯಾರ್ಥಿಗಳ ಹೆಸರಾಗಿರ್ಬೋದು, S A T S number ಆಗಿರ್ಬೋದು, ಅಥವಾ ಸಬ್ಜೆಕ್ಟ್ ಆಗಿರ್ಬೋದು, ಏನು ಕೂಡ ನಾವು ಚೇಂಜಸ್ ಮಾಡಬಾರ್ದು. ಒಂದ್ ವೇಳೆ ನಾವು ಚೇಂಜಸ್ ಅನ್ನ ಮಾಡಿದ್ರೆ ಅದು ಅಪ್ಲೋಡ್ ತಗೊಳ್ಳೋದಿಲ್ಲ. ಈಗ ಎಂಟನೇ ತರಗತಿ ವಿದ್ಯಾರ್ಥಿಗಳ ಒಂದು ಪಟ್ಟಿ ಓಪನ್ ಆಯ್ತು. ವಿದ್ಯಾರ್ಥಿಗಳ S A T S number, ವಿದ್ಯಾರ್ಥಿ ಹೆಸರು, ತಂದೆ ಹೆಸರು, ಆಮೇಲೆ ಇಲ್ಲಿ ಸಬ್ಜೆಕ್ಟ್, ಎಲ್ಲಾ ಸಬ್ಜೆಕ್ಟ್ ಕೂಡ ಇಲ್ಲಿ ಓಪನ್ ಆಗಿದೆ. ಈಗ ನಾವು ವಿದ್ಯಾರ್ಥಿಗಳ ರಿಸಲ್ಟ್ ಅನ್ನ ಈ ಒಂದು ಎಕ್ಸೆಲ್ ಶೀಟ್ ಅಲ್ಲಿ ಫಿಲ್ಅಪ್ ಮಾಡ್ತಾ ಹೋಗ್ಬೇಕು. ಉದಾಹರಣೆಗೆ ಇಲ್ಲಿ ಒಂದು ವಿದ್ಯಾರ್ಥಿ ಇದೆ. ಈ ವಿದ್ಯಾರ್ಥಿ ಈ ಕನ್ನಡ ವಿಷಯ ಬಾಕ್ಸ್ ನಲ್ಲಿ ನಾನು ಕ್ಲಿಕ್ ಮಾಡ್ತೀನಿ. ಇಲ್ಲಿ ಒಂದು ಮಾರ್ಕ್ ಬರುತ್ತೆ, ಆ ಮಾರ್ಕ್ ಅಲ್ಲಿ ನಾವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ಅಲ್ಲಿ ಗ್ರೇಡ್ಗಳು ಓಪನ್ ಆಗುತ್ತೆ. ಈ ಒಂದು ವಿದ್ಯಾರ್ಥಿ ಎಸ್ ಎ ಒನ್ ಗೆ ಸಂಬಂಧಪಟ್ಟಂತೆ ಯಾವ ಒಂದು ಗ್ರೇಡ್ ಅನ್ನ ತೆಗೆದುಕೊಂಡಿದ್ದೇನೆ, ಆ ಗ್ರೇಡ್ ಅನ್ನ ನಾವು ಇಲ್ಲಿ ಚೂಸ್ ಮಾಡಬೇಕು. ಎರಡನೇ ಭಾಷೆ ಇಂಗ್ಲಿಷು, ಇಲ್ಲಿ ಕೂಡ ವಿದ್ಯಾರ್ಥಿ ತೆಗೆದುಕೊಂಡಂತ ಗ್ರೇಡ್ ಅನ್ನ ನಾವು ಇಲ್ಲಿ ಚೂಸ್ ಮಾಡಬೇಕು. ನಂತರ ಹಿಂದಿ, ನಂತರ ಎಲ್ಲಾ ಸಬ್ಜೆಕ್ಟ್ಗಳು ಕೂಡ ಇದೇ ರೀತಿ ನಾವು ಆ ವಿದ್ಯಾರ್ಥಿ ತೆಗೆದುಕೊಂಡಿರುವಂತಹ ಗ್ರೇಡ್ ಅನ್ನ ನಾವಿಲ್ಲಿ ಚೂಸ್ ಮಾಡ್ತಾ ಹೋಗ್ಬೇಕು. ಇಲ್ಲಿ ಗ್ರೇಡ್ ಕೂಡ ಆಟೋಮೆಟಿಕ್ ಆಗಿ ಓಪನ್ ಆಗುತ್ತೆ ಡ್ರಾಪ್ ಡೌನ್ ಬಾಕ್ಸ್ ಅಲ್ಲಿ. ನಂತರ ಎರಡನೇ ಒಂದು ವಿದ್ಯಾರ್ಥಿ ಕೂಡ ನಾನು ಇಲ್ಲಿ ಚೂಸ್ ಮಾಡ್ತೀನಿ. ಇಲ್ಲಿ ಡ್ರಾಪ್ ಡೌನ್ ಅಲ್ಲಿ ನಾವು ಚೂಸ್ ಮಾಡ್ತಾ ಹೋಗ್ಬೇಕಾಗುತ್ತೆ. ಇಲ್ಲಾಂದ್ರೆ ನೀವು ಕೀಬೋರ್ಡ್ ಅಲ್ಲೂ ಸಹಿತ ಟೈಪ್ ಮಾಡಬಹುದು. ಈ ರೀತಿಯಾಗಿ ನಿಮ್ಮ ಒಂದು ತರಗತಿಯಲ್ಲಿ ಎಂಟನೇ ತರಗತಿ ಅಥವಾ ಒಂಬತ್ತನೇ ತರಗತಿಯಲ್ಲಿ ಎಷ್ಟು ವಿದ್ಯಾರ್ಥಿಗಳಿದಾರೋ ಆ ಎಲ್ಲಾ ವಿದ್ಯಾರ್ಥಿಗಳ ಎಸ್ ಎ ಒನ್ ಗೆ ಸಂಬಂಧಪಟ್ಟಂತ ರಿಸಲ್ಟ್ ಅನ್ನ ನೀವು ಇಲ್ಲಿ ಎಕ್ಸೆಲ್ ಶೀಟ್ ನಲ್ಲಿ ಫಿಲ್ಅಪ್ ಮಾಡ್ತಾ ಹೋಗ್ಬೇಕು. ಎಲ್ಲಾ ವಿದ್ಯಾರ್ಥಿಗಳದ್ದು ಫಿಲ್ಅಪ್ ಅನ್ನ ಮಾಡಿ ಈ ಒಂದು ಎಕ್ಸೆಲ್ ಶೀಟ್ ಅನ್ನ ನಾವು ಸೇವ್ ಮಾಡಬೇಕು. ಸೇವ್ ಮಾಡಬೇಕಾದ್ರೆ ನಾವು ಬೇರೆ ಬೇರೆ ಹೆಸರನ್ನ ಕೊಡಬಾರ್ದು. ಯಾವೊಂದು ಹೆಸರಿನಲ್ಲಿ ಈ ಒಂದು ಫೈಲು ಡೌನ್ಲೋಡ್ ಆಗಿರುತ್ತೋ ಆ ಹೆಸರನ್ನ ನಾವು ಹಾಗೆ ಬಿಡಬೇಕು. ಆ ಫೈಲ್ ನೇಮ್ ಅನ್ನ ನಾವು ಚೇಂಜ್ ಮಾಡಕ್ಕೆ ಹೋಗ್ಬಾರ್ದು. ಫೈಲ್ ಅನ್ನ ಸೇವ್ ಮಾಡ್ತೀನಿ ನಾನು. ಈಗ ನಾವು ಎಕ್ಸೆಲ್ ಶೀಟ್ ಅಲ್ಲಿ ವಿದ್ಯಾರ್ಥಿಗಳ ರಿಸಲ್ಟ್ ಅನ್ನ ಆಡ್ ಮಾಡಿದೀವಿ. ಆ ಎಕ್ಸೆಲ್ ಶೀಟ್ ಅಲ್ಲಿ ಫಿಲ್ಅಪ್ ಮಾಡಿರುವಂತ ವಿದ್ಯಾರ್ಥಿಗಳ ರಿಸಲ್ಟ್ ಅನ್ನ ಮತ್ತೆ ಎಸ್ ಎ ಟಿ ಎಸ್ ಅಲ್ಲಿ ಯಾವ ರೀತಿ ಅಪ್ಲೋಡ್ ಮಾಡ್ಬೇಕು ಅನ್ನೋದನ್ನ ನಾನೀಗ ಹೇಳ್ತೀನಿ. ಮತ್ತೆ ಇಲ್ಲಿ student management class one to ten ಗೆ ಹೋಗ್ಬೇಕು. ಮತ್ತೆ ಇಲ್ಲಿ ಸಿ ಸಿ ರಿಸಲ್ಟ್ ಗೆ ಹೋಗ್ಬೇಕು. ಸಿ ಸಿ ರಿಸಲ್ಟ್ ಗೆ ಹೋಗಿ ಅದರ ಕೆಳಗಡೆ ಇಲ್ಲಿ ಮತ್ತೆ upload bar download Excel of student result ಅಂತ ಇದೆ. ಇದ್ರ ಮೇಲೆ ನಾವು ಕ್ಲಿಕ್ ಅನ್ನ ಮಾಡಬೇಕು. ಕ್ಲಿಕ್ ಅನ್ನ ಮಾಡಿದಾಗ ಮತ್ತೆ ಇದೇ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ಕೆಳಗಡೆ ಇಲ್ಲಿ ಚೂಸ್ ಫೈಲ್ ಅಂತ ಇದೆ, ಇದ್ರ ಮೇಲೆ ನಾವು ಕ್ಲಿಕ್ ಅನ್ನ ಮಾಡಬೇಕು. ಒಂದು ಎಕ್ಸೆಲ್ ಶೀಟು ಯಾವ ಒಂದು ಫೋಲ್ಡರ್ ಇದೆ ಆ ಫೋಲ್ಡರ್ ನ ನೀವು ಚೂಸ್ ಮಾಡಬೇಕು. ಚೂಸ್ ಮಾಡಿ ಇಲ್ಲಿ ಓಪನ್ ಅಂತ ಅನ್ಬೇಕು. ಓಪನ್ ಅಂದಾಗ ಆ ಒಂದು ಫೈಲ್ ಇಲ್ಲಿ ಓಪನ್ ಆಗುತ್ತೆ. ಅದ್ರ ಮುಂದ್ಗಡೆ ಇಲ್ಲಿ ಸಬ್ಮಿಟ್ ಇದ್ರ ಮೇಲೆ ಕ್ಲಿಕ್ ಅನ್ನ ಮಾಡಬೇಕು. ಕ್ಲಿಕ್ ಅನ್ನ ಮಾಡಿದಾಗ ಇಲ್ಲಿ sixty three out of sixty three data has been uploaded successfully ಅಂತ ಬರುತ್ತೆ. ಈಗ ನಾವು ಫಿಲ್ಅಪ್ ಮಾಡಿರುವಂತ ರಿಸಲ್ಟ್ ನ Excel sheet S A T S ನಲ್ಲಿ ಅಪ್ಲೋಡ್ ಆಯಿತು. ಈಗ ಅಪ್ಲೋಡ್ ಆದ ತಕ್ಷಣ ನಮ್ ಕೆಲಸ ಮುಗಿಲಿಲ್ಲ, ಇನ್ನೂ ಒಂದು ಕೆಲಸ ಬಾಕಿ ಇದೆ. ಅದು ಏನಂದ್ರೆ ಮತ್ತೆ ನಾವು student management class one to ten ಗೆ ಹೋಗ್ಬೇಕು. ನಂತರ ಮತ್ತೆ ಸಿ ಸಿ ರಿಸಲ್ಟ್ ಗೆ ಹೋಗ್ಬೇಕು. ನಂತರ ಕೊನೆಯದಾಗಿ approve uploaded student result form Excel ಅಂತ ಇದೆ, ಇದ್ರ ಮೇಲೆ ನಾವು ಕ್ಲಿಕ್ ಅನ್ನ ಮಾಡಬೇಕು. ಕ್ಲಿಕ್ ಅನ್ನ ಮಾಡಿದಾಗ ಮತ್ತೆ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನಾವು ಕ್ಲಾಸ್ ಅನ್ನ ಚೂಸ್ ಮಾಡಬೇಕು. ನಂತರ ಇಲ್ಲಿ ಮೀಡಿಯಂ ಅನ್ನ ಚೂಸ್ ಮಾಡಬೇಕು. ನಂತರ ಇಲ್ಲಿ ಎಕ್ಸಾಮ್ ಟೈಪ್ ಅನ್ನ ಚೂಸ್ ಮಾಡಬೇಕು. ಈಗ ಎಸ್ ಎ ಒನ್ ಅನ್ನ ನಾವು ಅಪ್ಲೋಡ್ ಮಾಡ್ತಾ ಇದೀವಿ, ಅಪ್ಲೋಡ್ ಅನ್ನ ಕೊಡ್ತಾ ಇದೀವಿ. ಎಸ್ ಎ ಒನ್ ನ ಚೂಸ್ ಮಾಡಬೇಕು. ನಂತರ ಇಲ್ಲಿ ಅಕಾಡೆಮಿಕ್ ಇಯರ್ ಅನ್ನ ಚೂಸ್ ಮಾಡಬೇಕು. ಇಲ್ಲಿ ಅಕಾಡೆಮಿಕ್ ಇಯರ್ ಎರಡ್ ಸಾವಿರ ಇಪ್ಪತ್ತೈದು ಇಪ್ಪತ್ತಾರು ಅಂತ ಬಂದಿದೆ. ನಾವು ಇಪ್ಪತ್ನಾಲ್ಕು ಇಪ್ಪತ್ತೈದನ್ನ ಚೂಸ್ ಮಾಡಬೇಕು. ಚೂಸ್ ಮಾಡಿ ಇಲ್ಲಿ ವಿ ಅಂತ ಅನ್ಬೇಕು. ವಿ ಬಂದಾಗ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಆಕ್ಷನ್ ಅಂತ ಇದೆ, ನಂತರ ಎನ್ರೋಲ್ಮೆಂಟ್ ನಂಬರ್, ಸ್ಟೂಡೆಂಟ್ ನೇಮು, ಆಮೇಲೆ ಇಲ್ಲಿ ನಾವು ಯಾವ್ಯಾವ ಗ್ರೇಡ್ ಅನ್ನ ಫಿಲ್ಅಪ್ ಮಾಡಿದೀವಿ ಆ ಎಲ್ಲಾ ಗ್ರೇಡ್ ಇಲ್ಲಿ ಓಪನ್ ಆಗುತ್ತೆ. ನಂತರ ಇಲ್ಲಿ ಅಪ್ಲೋಡೆಡ್ ಡೇಟ್ ಅಂತ ಇದೆ. ನಾವು ಯಾವಾಗ ಎಸ್ ಎ ಟಿ ಎಸ್ ಗೆ ಅಪ್ಲೋಡ್ ಅನ್ನ ಮಾಡಿದೀವಿ ಆ ಒಂದು ಡೇಟು ಕೂಡ ಇಲ್ಲಿ ಮೆನ್ಷನ್ ಆಗಿರುತ್ತೆ. ಈಗ ನಾವು ಇಲ್ಲಿ ಫಸ್ಟ್ ಕಾಲಮ್ ಅಲ್ಲಿ ಆಕ್ಷನ್ ಅಂತ ಇದೆ, ಅಲ್ಲಿ ಒಂದು ಚೆಕ್ ಬಾಕ್ಸ್ ಇದೆ. ಆ ಚೆಕ್ ಬಾಕ್ಸ್ ಅಲ್ಲಿ ನಾವು ಕ್ಲಿಕ್ ಅನ್ನ ಮಾಡಬೇಕು. ಚೆಕ್ ಬಾಕ್ಸ್ ಅಲ್ಲಿ ನಾವು ಕ್ಲಿಕ್ ಅನ್ನ ಮಾಡಿದಾಗ ಎಲ್ಲಾ ವಿದ್ಯಾರ್ಥಿಗಳದ್ದು ಕೂಡ ಇಲ್ಲಿ ರೈಟ್ ಮಾರ್ಕ್ ಬರುತ್ತೆ. ರೈಟ್ ಮಾರ್ಕ್ ಬಂದಾಗ ಕೆಳಗಡೆ ಅಪ್ರೂವ್ ಅಂತ ಇದೆ, ಇದ್ರ ಮೇಲೆ ನಾವು ಕ್ಲಿಕ್ ಅನ್ನ ಮಾಡಬೇಕು. ಕ್ಲಿಕ್ ಅನ್ನ ಮಾಡಿದಾಗ are you sure ಅಂತ ಕೇಳುತ್ತೆ. ಓಕೆ, ಇದ್ರ ಮೇಲೆ ಕ್ಲಿಕ್ ಅನ್ನ ಮಾಡಬೇಕು. ಕ್ಲಿಕ್ ಅನ್ನ ಮಾಡಿದಾಗ ಸ್ಟೂಡೆಂಟ್ ರಿಸಲ್ಟ್ ಅಪ್ರೂವ್ಡ್ ಸಕ್ಸಸ್ಫುಲಿ ಅಂತ ಬರುತ್ತೆ. ಈಗ ವಿದ್ಯಾರ್ಥಿಗಳ ರಿಸಲ್ಟ್ ಕಂಪ್ಲೀಟ್ ಆಗಿ ಎಸ್ ಎ ಟಿ ಎಸ್ ಗೆ ಅಪ್ಲೋಡ್ ಆಗಿರುತ್ತೆ. ಈ ಒಂದು ರಿಸಲ್ಟ್ ಅಪ್ಲೋಡ್ ಆಗಿದೆಯೋ ಅಥವಾ ಇಲ್ಲವೋ ಅನ್ನೋದನ್ನ ನಾವೀಗ ಚೆಕ್ ಮಾಡೋಣ. Student management one to ten ಮೇಲೆ ಕ್ಲಿಕ್ ಅನ್ನು ಮಾಡಿ, ನಂತರ ಇಲ್ಲಿ ಸಿ ಸಿ ರಿಸಲ್ಟ್ ಮೇಲೆ ಕ್ಲಿಕ್ ಅನ್ನ ಮಾಡಿ, ನಂತರ ಇಲ್ಲಿ ರಿಸಲ್ಟ್ ಮಾನಿಟರಿಂಗ್ ರಿಪೋರ್ಟ್ ಅಂತ ಇದೆ, ಇದರ ಮೇಲೆ ಕ್ಲಿಕ್ ಅನ್ನು ಮಾಡಿ.
ಕ್ಲಿಕ್ ಅನ್ನ ಮಾಡಿದಾಗ ಇಲ್ಲಿ ಅಕಾಡೆಮಿಕ್ ಇಯರ್ ಅನ್ನ ಚೂಸ್ ಮಾಡಿ ಇಪ್ಪತ್ನಾಲ್ಕು ಇಪ್ಪತ್ತೈದು. ನಂತರ ಇಲ್ಲಿ ಸ್ಟ್ಯಾಂಡರ್ಡ್ ಅನ್ನು ತಗೊಳ್ಳಿ, ಎಂಟನೇ ತರಗತಿ. ನಂತರ ಇಲ್ಲಿ ಸರ್ಚ್ ಅಂತ ಕೊಡಿ. ಮೊದಲು ಎಸ್ ಎ ಒನ್ ಕಾಲಮು ಇಲ್ಲಿ ಖಾಲಿ ಇತ್ತು, ಈಗ ಎಸ್ ಎ ಒನ್ ಕಾಲಮು ಈಗ ಫಿಲ್ಅಪ್ ಆಗಿದೆ. ಈಗ ನಮ್ಗೆ ಎಸ್ ಎ ಒನ್ ಕಂಪ್ಲೀಟ್ ಆಗಿ ಎಸ್ ಎ ಟಿ ಎಸ್ ಅಲ್ಲಿ ಅಪ್ಲೋಡ್ ಆಗಿ ಅಪ್ರೂವ್ ಆಯ್ತು. ಈ ರೀತಿಯಾಗಿ ನಾವು ಎಂಟನೇ ತರಗತಿ ಮತ್ತು ಒಂಬತ್ತನೇ ತರಗತಿ ವಿದ್ಯಾರ್ಥಿಗಳ ಎಸ್ ಎ ಒನ್ ರಿಸಲ್ಟ್ ಅನ್ನ ಎಕ್ಸೆಲ್ ಶೀಟ್ ಅಲ್ಲಿ ಫಿಲ್ಅಪ್ ಅನ್ನ ಮಾಡಿ ನಾವು ಎಸ್ ಎ ಟಿ ಎಸ್ ಗೆ ಅಪ್ಲೋಡ್ ಅನ್ನ ಮಾಡಿ ವಿದ್ಯಾರ್ಥಿಗಳ ರಿಸಲ್ಟ್ ಅನ್ನ ಫಿಲ್ ಮಾಡಿದ ನಂತರ ಎಂಟನೇ ತರಗತಿ ಮತ್ತು ಒಂಬತ್ತನೇ ತರಗತಿ ವಿದ್ಯಾರ್ಥಿಗಳನ್ನ ನಾವು ಪ್ರಮೋಟ್ ಮಾಡಬಹುದು. ಪ್ರಮೋಟ್ ಆದ ನಂತರ ಮುಂದಿನ ತರಗತಿಗೆ ನಾವು ಅಡ್ಮಿಟ್ ಅನ್ನ ಮಾಡಬಹುದು. ಈ ಒಂದು ವಿಡಿಯೋ ತಮ್ಮೆಲ್ಲರಿಗೂ ಅನುಕೂಲ ಆಯ್ತು ಅಂತ ಭಾವಿಸ್ತಾ ಇದ್ದೀನಿ. ಅನುಕೂಲ ಆಗಿದ್ರೆ ನನ್ನ ವಿಡಿಯೋವನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮಸ್ಕಾರ.